ನಮಸ್ಕಾರ, welcome to my channel Chais Life. ಇವತ್ತು ನಾನು ಸ್ಟರ್ಲಿಂಗ್ ಕ್ಯಾಸಲಿಗೆ ಬಂದಿದ್ದೇನೆ. ಇದು ಸ್ಟರ್ಲಿಂಗ್ ಅನ್ನುವಂಥ ಒಂದು ಊರಲ್ಲಿದೆ, UKಯ united kingdom ನ ಸ್ಟರ್ಲಿಂಗ್. ಇದು ಒಂದು ಕಾಲದಲ್ಲಿ ಸ್ಕಾಟ್ಲ್ಯಾಂಡ್ನ ರಾಜಧಾನಿ ಆಗಿತ್ತು. ನಮ್ಮನ್ನು ಆಳೋದಕ್ಕಿಂತ ಮುಂಚೆ ನಮ್ಮ ಈ ಒಂದು ಬ್ರಿಟಿಷರು ಹೇಗೆಲ್ಲ ಸರ್ಕಸ್ ಮಾಡ್ತಾ ಇದ್ರು ಅಂತ ಈ ಒಂದು ಜಾಗದ ಬಗ್ಗೆ ತಿಳಿಯುವಾಗ ಗೊತ್ತಾಗ್ತದೆ. ಯಾಕಂದರೆ ಇದು ಆ ಕಾಲದಲ್ಲಿ ರಾಜಧಾನಿ ಆಗಿತ್ತು ನಮ್ಮನ್ನು ಆಳೋದಕ್ಕಿಂತ ಮುಂಚೆ. ಸೊ 12ನೇ ಶತಮಾನದ ಒಂದು ಕ್ಯಾಸಲ್, ಆ ಒಂದು ಅರಮನೆಗೆ ಇವತ್ತು ನಾನು ಹೋಗ್ತಾ ಇದ್ದೇನೆ. ಬನ್ನಿ ಒಟ್ಟಿಗೆ ಹೋಗುವ.
Tunnel on that level. So look at Strava from last week. It takes an hour to get anywhere.
ಕುದುರೆ ಕುದುರೆ,
So
where are you going?
8:30.
ಇನ್ನೇನು ಒಂಚೂರು ಹೊತ್ತಲ್ಲಿ ಸ್ಟರ್ಲಿಂಗ್ ಕ್ಯಾಸಲ್ಗೆ ಬರ್ತೇವೆ. ಸ್ಟರ್ಲಿಂಗ್ ಅಂತ ಊರು, ಅಲ್ಲಿರುವ ಒಂದು ಕ್ಯಾಸಲಿಗೆ ಸ್ಟರ್ಲಿಂಗ್ ಕ್ಯಾಸಲ್ ಅಂತ ಹೆಸರು. ನನಗೆ ಜೋರು ಶೀತ ಆಗಿದೆ, ಆದರೂ ನಿಮಗೆ ತೋರಿಸ್ಬೇಕು ಅಂತ ಕಷ್ಟಪಟ್ಟು ಮಾತಾಡ್ತಾ ಇಲ್ಲ, ಇಷ್ಟಪಟ್ಟು ಮಾತಾಡ್ತಾ ಇದ್ದೀನಿ. ಇದೇ ಸ್ಟರ್ಲಿಂಗ್ ಕ್ಯಾಸಲ್, ಸ್ಟರ್ಲಿಂಗ್ ಅನ್ನುವಂಥ ಊರು. ಸದ್ಯಕ್ಕೆ ಜೋರು ಶೀತ ಆಗಿದೆ ಅಲ್ಲ, ಒಂದು ಕಾಫಿ ಕುಡಿಯುವಂತ ಕಾಫಿ ಶಾಪಿಗೆ ಬಂದಿದ್ದೇನೆ. ಸ್ವಲ್ಪ ಬ್ಯುಸಿ ಇದೆ ಕಾಫಿ ಶಾಪು. ಇಲ್ಲಿ ಏನಾದರೂ ಒಂಚೂರು ಹೊಟ್ಟೆಗೆ ಹಾಕ್ಕೊಂಡು ಇನ್ನೇನು ಕ್ಯಾಸಲಿಗೆ ಹೋಗ್ತೇನೆ. ಸೊ ಕಾಫಿ ಆರ್ಡರ್ ಮಾಡಿದ್ದೇನೆ. ಈಗ ಒಂಚೂರು ಶೀತ ಎಲ್ಲ ಇಳೀತದ ಅಂತ ಕಾಫಿ ಕುಡಿದು ಅನ್ಕೊಂಡಿದ್ದೇನೆ. ಒಳ್ಳೇದು ಇಳಿದ್ರು, ಫುಲ್ಲು ಬ್ಲಾಕ್ ಆಗಿದೆ. ಸೊ ಇದೇ ನೋಡಿ ದೋಸೆ ಥರ, ಆದರೆ ದೋಸೆ ಅಲ್ಲ, ಸ್ವೀಟ್ ದೋಸೆ ಅಂತ ಹೇಳ್ಬೋದು. ಇದಕ್ಕೆ ಹೆಸರು ಪ್ಯಾನ್ ಕೇಕ್ ಅಂತ. ಇದು ಮೈದಾದಿಂದ ಮಾಡಿರೋದು. ಅಷ್ಟು ಏನು ಒಳ್ಳೇದಿಲ್ಲ, ಹುಳಿ ಹುಳಿ ಇದೆ. ಇಲ್ಲಿ ಹತ್ತಬೇಕೀಗ, ಅದಕ್ಕೆ ಗಟ್ಟಿ ಬ್ರೇಕ್ಫಾಸ್ಟ್ ಮಾಡಿ ಹತ್ತುತ್ತಾ ಇದ್ದೇನೆ. ಎಲ್ಲಿ ತನಕ ಹತ್ತಬೇಕು ಗೊತ್ತಿಲ್ಲ. ಇಲ್ಲಿ ಹತ್ತಲಿಕ್ಕೆ ಮಾತ್ರ ಒಂದು ಬೆಟ್ಟದ ಥರ ಏನಿಲ್ಲ, ರೋಡ್ಸು ಈ ಥರ ಉದ್ದ ಮೇಲೆ ಹತ್ತಲಿಕ್ಕೆ ರೋಡು. ಇದೆಲ್ಲ ಕ್ಯಾಸಲ್ ಯಾಕೆ ಈ ಥರ ಹೈಟಲ್ಲಿ ಇಟ್ಟಿದ್ದಾರೆ ಅಂದರೆ, ಇವರೆಲ್ಲ ಈ ಸ್ಪೆಷಲಿ ಸ್ಟರ್ಲಿಂಗ್ ಕ್ಯಾಸಲ್ ಆಗಿರ್ಬೋದು, ಎಡಿನ್ಬ್ರಾ ಕ್ಯಾಸಲ್ ಆಗಿರ್ಬೋದು, ಆ ಒಂದು ವೋಲ್ಕ್ಯಾನೋ ಇರಪ್ಟ್ ಆಗುವಾಗ ಬೆಟ್ಟ ಏನು ಫಾರ್ಮ್ ಆಗ್ತದೆ ಅದರ ಮೇಲೆ ಹಾಕಿದ್ದಾರೆ. ಯಾಕೆಂದರೆ ಯಾರು ಶತ್ರುಗಳು ಬರುವಾಗ ಅವರಿಗೆ ಕಾಣಬೇಕು ಅಂತ. ಈಗ ನಾವು ವಿಸಿಟರ್ಸ್ ಬರುವಾಗಲೂ ಅವರಿಗೆ ಕಾಣ್ತದೆ ಏನ ಅಂದರೆ ಸತ್ತ ಆತ್ಮಗಳಿಗೆ. ಆದರೆ ನಡೆಯೋದುಂಟಲ್ಲ, ಒಂದ್ಸತಿ ಹಾರ್ಟ್ ಮೇಲೆ ಹೋಗಿ ಕೆಳಗೆ ಬರ್ತದೆ. ಆದರೆ ಒಳ್ಳೆ ಎಕ್ಸಸೈಸ್, ತಿಂದ ಜಾಸ್ತಿ ಆಯ್ತಲ್ಲ, ಕರಗಲಿಕ್ಕೆ ಬೆಸ್ಟ್ ಈ ಥರ ಎಲ್ಲ ಹತ್ತಲಿಕ್ಕಿದ್ರೆ. ಒಂದು ಚಂದ ಎಂತ ಅಂದರೆ ಈ ಥರ ಒಂದು ಕಲ್ಲಿನ ಒಂದು ವಿನ್ಯಾಸ ಒಂದು ಹಳೇ ಕಾಲಕ್ಕೆ ಕರ್ಕೊಂಡು ಹೋಗ್ತದೆ. I'm sure ಆ ಕಾಲದಲ್ಲಿ ಗಾಡಿ ಎಲ್ಲ ಇರದಾಗ ಇಲ್ಲಿ ಆ ಒಂದು ಕುದುರೆಯಲ್ಲಿ ಹೋಗುವಾಗ ಟುಟ್ಕುಮ್ ಟುಟ್ಕುಮ್ ಟುಟ್ಕು ಅಂತ ಸೌಂಡ್ ಬರ್ತಾ ಇತ್ತ ಏನೋ. ಒಂದು ಖುಷಿ ಆಗೋದು ಇಲ್ಲಿ. ತುಂಬ ನೇಚರನ್ನು ಮೈಂಡಲ್ಲಿ ಇಟ್ಕೊಂಡು ಸ್ಟ್ರಕ್ಚರ್ಸ್ ಮಾಡಿದ್ದಾರೆ. ಯಾರ್ದು ಮನೆಯೂ ನೋಡ್ಬೋದು, ತುಂಬ ಗಾರ್ಡನಿಂಗ್ ಎಲ್ಲ ಹುಚ್ಚು ಜಾಸ್ತಿ ಇಲ್ಲಿ ಜನಕ್ಕೆ. ಮತ್ತು ನೋಡಿ ಅಲ್ಲಿ ಅಮ್ಮ ಇನ್ನೂ ನಡಿಲಿಕ್ಕಿದೆ. ನಡೆದು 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 ಎಷ್ಟೊತ್ತು ನಡಿಬೇಕು ಗೊತ್ತಿಲ್ಲ. ಆದರೆ ಒಳ್ಳೆಯ ಒಂದು ಬಿಸಿಲಿದೆ, ಅದು ಮೇನು. ಇಲ್ಲಿ ಮಳೆ ಬಂದರೆ ಉಂಟಲ್ಲ, ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಮಳೆ ಬಂದು ಮತ್ತು ಈಗ ಇನ್ನೊಂದು ಇಲ್ಲಿ ಇದು ಈ ಥರ ಇದು ಯಾಕೆ ಹಾಕ್ತಾರೆ ಅಂದರೆ, ಐಸು ಬೀಳುವಾಗ, ಮಂಜು ಬೀಳುವಾಗ ಏನಾಗ್ತದೆ ಅಂದರೆ ಕಾಲು ಜಾರಲಿಕ್ಕೆ ಶುರು ಆಗ್ತದೆ. ಬಿದ್ದು ಸಾಯಬೇಡಿ ಅಂತ ಈ ಥರ ರೇಲ್ಸ್ ಇಟ್ಟಿದ್ದಾರೆ. ಅಮ್ಮ ತಾಯಿ, ಬಸ್ಸಲ್ಲೇ ಹೋಗ್ಬೋದಿತ್ತು, ಆದರೆ ಬಸ್ಸು ಸಹ ಇಲ್ಲಿ ತನಕ ಬಿಡಲಿಕ್ಕಿಲ್ಲ. ಇಲ್ಲಿಂದ ಬಸ್ಸಿಗೆ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಕ್ಯಾಸಲ್ ಸಿಗ್ತದೆ. ಇದೇ ಕ್ಯಾಸಲು. ಇಲ್ಲಿಂದ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ. ಅಲ್ಲೊಂದು ಮಾನ್ಯುಮೆಂಟ್ ಇದೆ, ಅಲ್ಲಿ ಸಹ ಹೋಗ್ಬೋದು, ಆದರೆ ಹತ್ತಬೇಕು, ನೋಡಬೇಕು. ಸಾಕಾಗದಿದ್ದರೆ ಹೋಗ್ತೇನೆ, ಇಲ್ಲದಿದ್ದರೆ ಇಷ್ಟೇ. ಇದು ಸ್ಟರ್ಲಿಂಗ್ ಕ್ಯಾಸಲ್ ಅಂತ 12ನೇ ಶತಮಾನದ ಒಂದು ಅರಮನೆ. ಈ ಒಂದು ರಾಜಧಾನಿ ಅನ್ನುವಾಗ ಇಲ್ಲಿ ಏನೆಲ್ಲ ಒಂದು ರಾಜಕಾರಣಗಳು ಅಂದರೆ ಪಾಲಿಟಿಕ್ಸ್ ನಡೆದಿರ್ಬೋದು ಅನ್ನೋದನ್ನು ನೋಡೋದೇ ಒಂದು ಕುತೂಹಲವನ್ನು ನನಗೆ ತಂದುಕೊಟ್ಟಿದೆ. ಒಳಗಡೆ ಹೋಗಿ ನೋಡುವ ಎಂತೆಲ್ಲ ಆಗಿತ್ತು ಇಲ್ಲಿ ಅಂತ. ಇವರು ಇಲ್ಲಿದು ರಾಜರಿದ್ರಂತೆ, ರಾಬರ್ಟ್ the Bruce ಅಂತ. ಇದೇ ಮೇನ್ ಎಂಟ್ರೆನ್ಸು. ಒಂದು ಖುಷಿ ಹೇಗೆ ಅಂದರೆ ನನಗೆ ಖುಷಿ ಆಗೋದು ಇಲ್ಲಿದು ಈ ಐತಿಹಾಸಿಕ ಒಂದು ಜಾಗಗಳನ್ನು ತುಂಬ ಚೆನ್ನಾಗಿ ರಕ್ಷಣೆ ಮಾಡ್ತಾರೆ ಇಲ್ಲಿ, ಎಲ್ಲೂ ಹಾಳು ಮಾಡಲಿಲ್ಲ. ನಾವು ಮನೆ ಕಟ್ಟುವಾಗ ಒಂದು ಒಳ್ಳೆ ಜಾಗ ನೋಡಿ ಮನೆ ಕಟ್ತೇವೆ, ಅದೇ ರೀತಿ ಇವರು ಒಳ್ಳೆ ಒಂದು ಸೀನರಿ ಇರುವಂಥ ಒಂದು ಬೆಳಿಗ್ಗೆ ಎದ್ದು ನೋಡಿದರೆ ಒಳ್ಳೆ ಸೂಪರ್ ಆಗಿದೆ. ಆದರೆ ಇದಕ್ಕೆ ಇನ್ನೊಂದು ಕಾರಣ ಏನು ಅಂದರೆ ಶತ್ರುಗಳು ಬರಬಾರ್ದು ಅಂತ ಹೈಟಲ್ಲಿ ಕಟ್ಟಿದ್ದಾರೆ ಅಷ್ಟೇ.
ಈ ಥರ ಅರಮನೆ ಯಾಕೆ ಕಟ್ಟಿದ್ದಾರೆ ಅಂದರೆ, ಯಾರಾದರೂ ಅಟ್ಯಾಕ್ ಮಾಡುವಾಗ ಎಲ್ಲ ಜನಗಳು, ಪ್ರಜೆಗಳು ಇದರ ಒಳಗಡೆ ಬಂದು ಸೇಫ್ಟಿಗಾಗಿ ಇದರ ಒಳಗಡೆ ನಿಲ್ತಾ ಇದ್ರು. ಆದ್ದರಿಂದ ನೋಡ್ಬೋದು ಅಲ್ಲಲ್ಲಿ ತೋಪುಗಳು ಇದೆ, ಆಮೇಲೆ ಫುಲ್ ಗಾರ್ಡೆಡ್ ಇದೆ ಇದು. ಯಾರಿಗೂ ಒಳಗೆ ಬರಲಿಕ್ಕೆ ಅಷ್ಟು ಈಸಿಯಾಗಿ ಚಾನ್ಸ್ ಇಲ್ಲ. ನಮ್ಮ ಇಂಡಿಯಾದಲ್ಲೂ ನೋಡ್ಬೋದು ದೊಡ್ಡ ದೊಡ್ಡ ಕೋಟೆಗಳಿದೆ, ಅದನ್ನು ರಕ್ಷಣೆಗೋಸ್ಕರ ಹೈಟಲ್ಲಿ ಕಟ್ಟಿರ್ತಾರೆ. ಸೊ ಎಲ್ಲ ಗೇಮ್ ಅದೇ, ಬದುಕಬೇಕು, ಊಟ ಬೇಕು, ಒಂದು ದರ್ಜೆ ಬೇಕು, ಆಮೇಲೆ ರಕ್ಷಣೆ ಬೇಕು ಅಂತಲೇ ಮನುಷ್ಯ. ಈಗಲೂ ನಾವು ನೋಡ್ಬೋದು ನಮ್ಮ ಮನೆಗಳಿಗೆ ಕಾಂಪೌಂಡ್ ಹಾಲು, CCTV ಎಲ್ಲ ಇಟ್ಟಿರ್ತೇವೆ. ಈ ಒಂದು ತೋಪು ನೋಡ್ಬೋದು. ಈ ತೋಪು ಒಂದೇ ಕಾರಣ ಅವರಿಗೆ ಆಯುಧವಾಗಿತ್ತು ಮೇಯ್ನ್. ಇದನ್ನು ಇಟ್ಕೊಂಡು ಇವರು ಬೇರೆ ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ಆಳ್ವಿಕೆ ಮಾಡಲಿಕ್ಕೆ ಅವರಿಗೆ ಆಯಿತು, ಅಟ್ಯಾಕ್ ಮಾಡಲಿಕ್ಕೆ ಆಯಿತು. ನೀವೀಗ ಸ್ವಲ್ಪ ಇಮ್ಯಾಜಿನ್ ಮಾಡಿ, ಇದರೊಳಗಡೆ ಇಷ್ಟಿಷ್ಟು ದೊಡ್ಡ ದೊಡ್ಡ ತೋಪುಗಳನ್ನು ಹಾಕಿ ಅವರು ಲಾಂಚ್ ಮಾಡುವಾಗ ಎಷ್ಟು ದೂರ ತನಕ ಹೋಗ್ಬೋದು ಯೋಚನೆ ಮಾಡಿ. ಇದೆಲ್ಲ ಕಡೆ ಅಲ್ಲಲ್ಲಲ್ಲಲ್ಲಲ್ಲಿ ಹಾಕಿದ್ದಾರೆ. ಆ ಕಾಲವನ್ನು ಯೋಚನೆ ಮಾಡುವಾಗ ನನಗೆ ಭಯ ಆಗ್ತದೆ. ಈಗ ನಮಗೆ ಎಷ್ಟೋ ಸೇಫ್ಟಿ ಇದೆ, ಯಾರು ಬಂದು ನಮ್ಮ ಮನೆಗೆ ಅಟ್ಯಾಕ್ ಮಾಡುವಂಥ ಚಾನ್ಸ್ ಇಲ್ಲ, ಪೊಲೀಸರಿದ್ದಾರೆ, ಕಾನೂನು ಇದೆ. ಇಲ್ಲಿ ಅಲ್ಲಲ್ಲಿ ಗುಹೆ ಥರನೇ ಮಾಡಿದ್ದಾರೆ. ಇಲ್ಲಿ ನಾನೇ ತಪ್ಪಿಸಿಕೊಳ್ಳುವಂಥ ಎಲ್ಲ ಚಾನ್ಸಸ್ ಇದೆ. ಇನ್ನು ಯಾವುದೋ ಊರಿಂದ ಬಂದ ಶತ್ರುಗಳು ಇದರೊಳಗಡೆ ಬರುವಾಗ ರಾಜರನ್ನು ಹುಡುಕಿ ಹುಡುಕಿಯೇ ಸಾಕಾಗಿ ಹೋಗ್ತದೆ. ಆ ಕಾಲದಲ್ಲಿ ಹೇಗೆಲ್ಲ ಆಕ್ರಮಣ ಮಾಡ್ತಾ ಇದ್ರು ದೇವರಿಗೆ ಗೊತ್ತು. ಇದು ಆ ಒಂದು ಅರಮನೆಯ ಕೆಳಭಾಗ. ಎಷ್ಟು ಕತ್ತಲೆ ಮತ್ತು ಚಳಿ ಇದೆ ಅಂದರೆ, ನಮ್ಮ ಇಲ್ಲಿದ್ದು ರಾಜರು ಹೊರಗಡೆ ಹೋಗುವಾಗ ಇಲ್ಲಿ ಒಂದು ಕಿಂಡಿಗಳಿಂದ ಸೋಲ್ಜರ್ಸು, ಇಲ್ಲಿನ ಸೈನಿಕರು ಒಂದು ಕಣ್ಣನ್ನು ಇಡ್ತಾ ಇದ್ರಂತೆ. ಇದು ನನ್ನ ಫೇವ್ರೆಟ್ ಜಾಗ. ಇದು ಕುಕಿಂಗ್ ಏರಿಯಾ. ಇಲ್ಲಿ ನೋಡ್ಬೋದು ಬೇರೆ ಬೇರೆ ಒಂದು ಸೆಕ್ಷನ್ ಮಾಡಿದ್ದಾರೆ. ಬ್ರೆಡ್ ಮಾಡೋದಾಗ್ಬೋದು, ಇವ್ರದ್ದು ತಿಂಡಿ ತಿನಸು ಎಲ್ಲ ಮಾಡಲಿಕ್ಕೆ. ಇಲ್ಲಿ ಬ್ರೆಡ್ ಮಾಡುವ ಸ್ಥಳ, ಆಮೇಲೆ ಊಟ ಮಾಡುವ ಸ್ಥಳ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡುವ ಸ್ಥಳ, ಬೇರೆ ಬೇರೆ ಒಂದು ಸ್ಥಳಗಳನ್ನು ಇವರು ಆಯೋಜಿಸಿದ್ರು ಇಲ್ಲಿಯ ಕೆಲಸಗಾರರಿಗೆ. ಇಲ್ಲಿನ ರಾಜಮನೆತನದವರಿಗೆ ಒಂದು ಬೇರೆ ಡಯಟ್ ಇತ್ತಂತೆ. ಈಗ ನಾವು ಡಯಟಿಂಗ್ ಮಾಡ್ತೇವಲ್ಲ, ಹಾಗೆ ಇವರು ಡಯಟ್ ಮಾಡ್ತಾ ಇದ್ರಂತೆ. ಜಾಸ್ತಿಯಾಗಿ ಇವರು ತಿಂತಾ ಇದ್ದಿದ್ದು ಮಾಂಸ ಪದಾರ್ಥಗಳು. ಆಮೇಲೆ ಇವರದೇ ಒಂದು ಗಾರ್ಡನ್ ಇತ್ತು, ಅಲ್ಲಿ ಆಗುವಂಥ ವೆಜಿಟೇಬಲ್ಸ್ಗಳನ್ನು ಯೂಸ್ ಮಾಡಿ ಇವರಿಗೆ ಊಟ ಮಾಡಿ ತಯಾರು ಮಾಡಿ ಇಲ್ಲಿನ ರಾಜಮನೆತನದವರಿಗೆ ಕೊಡ್ತಾ ಇದ್ರಂತೆ. ಅಡಿಗೆ ಮಾಡುವಂಥ ಒಂದು ಬುಕ್ಕು, ಆಗ ಇಂಟರ್ನೆಟ್ ಎಲ್ಲ ಇರಲಿಲ್ಲ ಹೇಗೆ ಅಡಿಗೆ ಮಾಡುವುದಂತ. ಯಾರಾದರೂ ಏನಾದರೂ ಇನ್ವೆಂಟ್ ಮಾಡಿದರೆ ಈ ಥರ ಬುಕ್ಕಲ್ಲಿ ಬರೆದಿಡ್ತಾ ಇದ್ರು ಹೇಗೆ ಅಡಿಗೆ ಮಾಡೋದು ಅಂತ. ಮತ್ತು ಅದನ್ನು ನೋಡಿಕೊಂಡೇ ಇವರು ಅಡಿಗೆ ಮಾಡ್ತಾಯಿದ್ರು. ಈ ಒಂದು ಅಡುಗೆ ಮನೆಯನ್ನು ಎರಡು ಭಾಗವಾಗಿ ಮಾಡಿದ್ದಾರೆ. ಒಂದು ಕಟ್ಟೆಲ್ಲ ಮಾಡಲಿಕ್ಕೆ, ಈ ಮಾಂಸವನ್ನು ಕಟ್ ಮಾಡೋದಾಗಿರ್ಬೋದು, ಮತ್ತು ಸ್ಟೋರೇಜ್ ಇಡಲಿಕ್ಕೆ, ವೈನ್ ಸ್ಟೋರೇಜು ಅದೆಲ್ಲ ಇಲ್ಲಿ ಮಾಡ್ತಾಯಿದ್ರು. ಆಮೇಲೆ ಆ ಕಡೆ ಎಲ್ಲರೂ ಕುಕ್ಕಿಂಗ್ ಮಾಡ್ತಾಯಿದ್ರು. ಮತ್ತು ಇದು ಬೇಕರಿ, ಇಲ್ಲಿ ಬ್ರೆಡ್ ಮಾಡೋದು, ಕೇಕ್ ಮಾಡೋದು ಅದೆಲ್ಲ ಇಲ್ಲಿ. ಅಬ್ಬಾ, ನನ್ನ ತಲೆಗೆ ತಾಗಿತ್ತು ನೋಡಿ, ಸರಿ ತಾಗಿತ್ತು. ಅದೇ ಓವನ್ ಇತ್ತು, ಹಳೆ ಕಾಲದ ಓವನ್. ಅಲ್ಲಿಂದ ಈ ಥರ ಬ್ರೆಡ್ ಎಲ್ಲ ಮಾಡಿ ಸಪ್ಲೈ ಮಾಡ್ತಾಯಿದ್ರು ರಾಜರಿಗೆ.
ಇದಕ್ಕೆ ಕೆಗ್ ಅಂತ ಹೆಸರು. ಇದರಲ್ಲಿ ವೈನು ಮತ್ತು ಬಿಯರ್ ಎಲ್ಲ ಮಾಡಿ ಇಡ್ತಾಯಿದ್ರು, ಸ್ಟೋರ್ ಮಾಡ್ತಾಯಿದ್ರು. ಮತ್ತು ಇಲ್ಲಿಂದ ಬಾಟಲಿಗೆ ಹಾಕಿ ಸಪ್ಲೈ ಮಾಡ್ತಾಯಿದ್ರು ರಾಜಮನೆತನದವರಿಗೆ. ಈ ಅಡಿಗೆ ಕೋಣೆದು ಒಂದು ವಿಶೇಷತೆ ಏನು ಅಂತ ಅನಿಸಿದ್ದು ಅಂದರೆ, ಆ ಏಲ್ ಅಂದರೆ ಮದ್ಯಪಾನ ಏನು ಹೇಳಿದೆ, ಅದನ್ನು ಇವರು ಹಾಲು ಮತ್ತು ನೀರಿಗಿಂತ, ಹಾಲಿಗಿಂತ ಆಲ್ಕೋಹಾಲೇ ಮೇಲು ಅಂತ ಕುಡಿತಾ ಇದ್ರಂತೆ. ಅದು ಗಂಡು ಮಕ್ಕಳು, ಹೆಣ್ಮಕ್ಳು, ಮಕ್ಕಳು ಬಿಡದೆ ಡೈಲಿ ಕುಡಿತಾ ಇದ್ರಂತೆ. ಯಾಕೆ ಅಂದರೆ ಅದು ಸೇಫ್ ಅಂತ ಅಂದ್ಕೊಂಡಿದ್ರು. ಯಾಕೆಂದರೆ ಈ ಒಂದು ಮದ್ಯಪಾನವನ್ನು ಮಾಡುವಾಗ ತುಂಬ ಬೇಯಿಸ್ತಾರಲ್ಲ, ಸೊ ಅದರಲ್ಲಿರುವ ಕೀಟಾಣುಗಳೆಲ್ಲ ಸತ್ತು ಹೋಗ್ತದೆ, ಅದು ಹೆಲ್ತಿಗೆ ಒಳ್ಳೆಯದು. ಯಾಕೆಂದರೆ ಆ ಕಾಲದಲ್ಲಿ ನೀರು ಅಷ್ಟು ಸ್ವಚ್ಛವಾಗಿರಲಿಲ್ಲ. ಸೊ ಅದೇ ಕಾರಣಕ್ಕಾಗಿ ಇವರು ಹಾಲಿನ ಬದಲು ಆಲ್ಕೋಹಾಲನ್ನು ಕುಡಿತಾ ಇದ್ರು. ಸೊ ಇದೇ ಹಾಲು. ನಮ್ಮ ಮನೆಯಲ್ಲಿ ಹಾಲಲ್ಲಿ ಹೇಗೆ ನಾವು ಕೂತ್ಕೊಂಡು ಡಿಸ್ಕಸ್ ಮಾಡ್ತೇವೆ, ಮನೆಗೆ ಏನು ಮಾಡಬೇಕು, ಮನೆಯಲ್ಲಿ ಏನು ಸಾಮಾನು ತರಬೇಕು, ಅದೇ ರೀತಿ ನಮ್ಮ ರಾಜರು ಎಲ್ಲ ದರ್ಬಾರ್ ಅಂತ ಕರಿತಾ ಇದ್ರು, ಇವರು ಹಾಲ್ ಅಂತ ಕರೀತಾರೆ. ಸೊ ಇಲ್ಲಿ ರಾಜ ರಾಣಿಯವರು ಕೂತ್ಕೊಳ್ತಾ ಇದ್ರು. ಮತ್ತು ಇಲ್ಲಿ ಎಲ್ಲ ಒಂದು ಸಾಮ್ರಾಜ್ಯದ ವಿಷಯಗಳು, ಪಾಲಿಟಿಕ್ಸ್ ಎಲ್ಲ ಇಲ್ಲೇ ನಡೀತಾ ಇದ್ದದ್ದು. ಅಷ್ಟೇನು ಗ್ರೇಟ್ ಇಲ್ಲ, ಒಂದು ಚಿಕ್ಕ ಹಾಲ್ ಅಂದರೆ ನಂಗೆ ಅನಿಸ್ತದೆ ಇದು ಹಾಲ್ ಟರ್ಮ್ ನಮ್ಮ ಇಂಡಿಯಾದಲ್ಲೂ ನಮ್ಮ ಮನೆಗಳ ಹಾಲ್ ಥರನೇ ಇದೆ ಇದು ನೋಡಲಿಕ್ಕೆ. ಎಲ್ಲರೂ ಕೂತ್ಕೊಂಡು ಮಾತಾಡುವಂಥ ಒಂದು ಸ್ಥಳ. ಮೇಲ್ಗಡೆ ರಾಣಿಯರೆಲ್ಲ ನಿಲ್ತಾ ಇದ್ರ ಅಂತ, ಮತ್ತು ಇಲ್ಲಿ ಸೈಡಲ್ಲಿ ಮಂತ್ರಿಗಳೆಲ್ಲ ನಿಲ್ಲಲಿಕ್ಕೆ ಮತ್ತು ಪ್ರಜೆಗಳೆಲ್ಲ ನಿಲ್ಲಲಿಕ್ಕೆ ದೊಡ್ಡ ಹಾಲ್ ಮಾಡಿದ್ದಾರೆ. ಮತ್ತು ಇಲ್ಲಿ ಬೆಂಕಿ ಹಚ್ಚಲಿಕ್ಕೆ, ಯಾಕೆಂದರೆ ಇಲ್ಲಿ ಚಳಿ ಜಾಸ್ತಿ ಇರೋದ್ರಿಂದ ಬೆಂಕಿ ಹಚ್ಚಲಿಕ್ಕೆ ಒಂದು ಜಾಗ. ಸೊ ಇಲ್ಲಿ ನೋಡ್ಬೋದು ಬೇರೆ ಬೇರೆ ಒಂದು ಚಿಹ್ನೆಗಳನ್ನು ಮಾಡಿದ್ದಾರೆ. ಇದು ಬೇರೆ ಬೇರೆ ಮನೆತನದವರು, ಬೇರೆ ಬೇರೆ ರಾಜ ಮನೆತನದವರ ಒಂದು ಚಿಹ್ನೆ ಆಗಿತ್ತಂತೆ. ಮತ್ತು ಈ ಚಿಹ್ನೆ ಏನಿದೆ ಅಲ್ಲ, ಇದು ಕಿಂಗ್ ಜೇಮ್ಸ್ ನಾಲ್ಕನೇ ಒಂದು ಕಿಂಗ್ ಏನಿದ್ರು ಅವರ ಒಂದು ಚಿಹ್ನೆ ಆಗಿತ್ತು. ಈ ಸ್ಕಾಟ್ಲೆಂಡಲ್ಲಿ ನೋಡಿದರೆ ಜಾಸ್ತಿ ಜಾಗದಲ್ಲಿ ಈ ಒಂದು ಚಿಹ್ನೆಯನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಈಗ ನಾವು ರಾಜರ ಮನೆಗಳನ್ನು ನೋಡುವ. ಒಂದು 500 ವರ್ಷ ಹಳೆಯ ಅವರು ಇರುವಂತಹ ರೂಮು, ಅವರ ಮನೆ ಇದೇ ಆಗಿತ್ತು. ಇದರೊಳಗಡೆ ಹೋಗಿ ನೋಡುವ ಹೇಗಿತ್ತು ಆ ಕಾಲದಲ್ಲಿ ಅವರ ಮನೆ ಅಂತ. ಒಂದೊಂದು ರೂಮ್ ಥರ ಇದೆ, ಕೆಲವು ರೂಮೆಲ್ಲ ಬಾಕಿ. ಇಲ್ಲೊಂದು ಇದು ಇದೆ, ಇದೇ ಅವರು ಇರ್ತಾ ಇದ್ದದ್ದು ರೂಮ್ಗಳು. ಸೊ ಇದು ವೇಟಿಂಗ್ ರೂಮ್ ಇತ್ತು. ಯಾರಿಗೆಲ್ಲ ರಾಣಿಯನ್ನ ಸಿಗಬೇಕು ಅಂತ ಇರ್ತದ ಅವರು ಬಂದು ಇಲ್ಲಿ ವೇಟ್ ಮಾಡಬೇಕು, ಆಮೇಲೆ ರಾಣಿಯನ್ನ ಸಿಗುವಂಥ ಒಂದು ಅವಕಾಶ ಇರ್ತಾ ಇತ್ತು. ಸೊ ಇದಕ್ಕೆ ಕ್ವೀನ್ಸ್ ವೇಟಿಂಗ್ ರೂಮ್ ಅಂತ ಹೆಸರು ಕೊಟ್ಟಿದ್ದಾರೆ. ಆ ವೇಟಿಂಗ್ ರೂಮಲ್ಲಿ ನಿಂತವರು ಇಲ್ಲಿ ಬಂದಾಗ ಕ್ವೀನ್ ಅಂದರೆ ರಾಣಿಯನ್ನು ಸಿಗುವಂಥ ಒಂದು ಅವಕಾಶ. ರಾಣಿಯ ಥರನೇ ಡ್ರೆಸ್ ಮಾಡಿ ಒಬ್ಬರನ್ನ ನಿಲ್ಲಿಸಿದ್ದಾರೆ, ಯಾಕಂದರೆ ನಮಗೆ ಫೀಲ್ ಆಗಲಿ ನಾವು ಅವರನ್ನು ಮೀಟ್ ಆಗ್ತಾ ಇದ್ದೇವೆ ಅಂತ.
ಮತ್ತಿದು ಕ್ವೀನ್ನ ಬೆಡ್ರೂಮು. ಇದು ಅವರ ಬೆಡ್ಡು ಮತ್ತು ಕೂತ್ಕೊಳ್ಳಿಕ್ಕೆ ಚೇರು. ಫುಲ್ಲು ಒಂದು ಸ್ಟೈಲಿಶ್ ಆಗಿದೆ, ರಾಯಲ್ ಲುಕ್ ಇದೆ. ಸಾಫ್ಟ್ನೆಸ್ ಇಲ್ಲ, ನಮ್ಮ ಮ್ಯಾಟ್ರಸ್ ಥರ ಎಲ್ಲ ಕಲ್ಲು ಥರ ಇದೆ. ಬಟ್ ವರ್ಕ್ ಎಲ್ಲ ನೋಡಿದ್ರೆ ವುಡನ್ ವರ್ಕ್ ಎಲ್ಲ ಕೊಟ್ಟಿದ್ದಾರೆ. ನಂಗೆ ಇಷ್ಟ ಆಗಲಿಲ್ಲ. ನಾನು ಈ ಕಾಲದಲ್ಲಿ ರಾಣಿ ಇದ್ದಿದ್ರೆ ಇದನ್ನು ಫುಲ್ ಚೇಂಜ್ ಮಾಡ್ತಾ ಇದ್ದೆ. ನನಗೆ ಈ ಕಲರ್ಸ್ ಏನೂ ಇಷ್ಟ ಆಗಲಿಲ್ಲ. ನಿಮ್ಗೇನು ಅನಿಸ್ತಾ ಇದೆ ಹೇಳಿ. ಇದು ಕಿಂಗಿದು ಬೆಡ್ರೂಮ್ ಅಂತೆ. ನಂಗೊಂದು ಅರ್ಥ ಆಗಲಿಲ್ಲ, ಕಿಂಗ್ ಆ್ಯಂಡ್ ಕ್ವೀನ್ ಆದಮೇಲೆ ಒಟ್ಟಿಗೆ ಮಲಗಬೇಕಲ್ಲ, ಇವರು ಒಂದು ರೂಮಲ್ಲಿ, ಅವ್ರು ಇನ್ನೊಂದು ರೂಮಲ್ಲಿ, ಏನೋ ಗೊತ್ತಿಲ್ಲ. ಜಗಳ ಆದಾಗ ಮೋಸ್ಟ್ಲಿ ಬೇರೆ ಬೇರೆ ರೂಮ್ಗೆ ಹೋಗ್ತಾ ಇದ್ರ ಅಂತ. ಬಟ್ ಈ ಬೆಡ್ಡು ಕಿಂಗ್ ಇದ್ದಂತೆ ಇಲ್ಲಿ. ನೀವು ಇಂಗ್ಲೀಷಲ್ಲಿ ಶುಭರಾತ್ರಿಗೆ ಗುಡ್ ನೈಟ್ ಸ್ಲೀಪ್ ಟೈಟ್ ಅಂತ ಹೇಳೋದನ್ನು ಕೇಳಿರ್ತೀರ. ಅದು ಯಾಕೆ ಸ್ಲೀಪ್ ಟೈಟ್ ಅಂದರೆ ಈ ಟೈಟ್ ಅಲ್ಲ, ರೋಪ್ ಟೈಟ್ ಆಗಿರಲಿ ಅಂತ. ಈ ಬೆಡ್ ನೋಡ್ಬೋದು, ಇಲ್ಲಿ ಏನು ಬೆಡ್ಡಲ್ಲಿ ರೋಪ್ ಹಾಕಿದ್ದಾರೆ. ಈ ರೋಪ್ ಟೈಟ್ ಆಗಿದ್ದರೆ ಗಟ್ಟಿ ನಿದ್ರೆ ಬರ್ತದೆ. ಯಾಕೆಂದರೆ ಬೆಡ್ಡು ಕೆಳಗಡೆ ಸೌಂಡ್ ಆಗೋದಿಲ್ಲ, ಇಲ್ಲ ಮೂವ್ ಆಗೋದಿಲ್ಲ. ಅದೇ ಲೂಸ್ ಆಗಿದ್ದರೆ ನಿಮಗೆ ಕೆಳಗೆ ಬಿದ್ದಾಗೆ ಆಗ್ತದಲ್ಲ, ಸೊ ಅದಕ್ಕೆ ಸ್ಲೀಪ್ ಟೈಟ್ ಅಂತ ಹೇಳ್ತಾ ಇದ್ರಂತೆ. ಅದೇ ಕಂಟಿನ್ಯೂ ಆಗಿ ಈಗ ನಾವು ಗುಡ್ ನೈಟ್ ಸ್ಲೀಪ್ ಟೈಟ್ ಅಂತೆಲ್ಲ ಹೇಳ್ತೀವಿ. ಇದು ಕಿಂಗಿದು ಹಾಲ್ ಇತ್ತು. ಕಿಂಗ್ ಬಂದು ಅವರ ಹಾಲ್, ನಮ್ಮ ಮನೆಯಲ್ಲಿ ಹೇಗೆ ಹಾಲ್ ಇದೆ ಹಾಗೆ ಕಿಂಗಿಗೆ ರಾಜರ ಒಂದು ಹಾಲ್ ಇತ್ತು ಇದು. ಇದು ಇವರ ಚರ್ಚ್ ಆಗಿತ್ತು, ಚಾಪಲ್ ಅಂತ ಕರೀತಾರೆ ಇಲ್ಲಿ. ಇದು ರೆಗ್ಯುಲರ್ ಚರ್ಚ್ ಥರ ಕಾಣಿಸ್ತಾ ಇಲ್ಲ, ತುಂಬಾ ಸಿಂಪಲ್ ಆಗಿದೆ. ಆ ಕಾಲದಲ್ಲಿ ಅವರು ಅಷ್ಟು ಒಂದು ಡಿಸೈನ್ ಏನು ಮಾಡಲಿಲ್ಲ ಈ ಒಂದು ಚರ್ಚಿಗೆ, ಯಾಕೆ ಅಂತ ಗೊತ್ತಿಲ್ಲ. ಇದು ಚರ್ಚಿನ ಆಲ್ಟರ್ ಆಗಿತ್ತು. ಇಲ್ಲಿ ಪ್ರೀಸ್ಟು ನಿಮಗೆ ಒಂದು ಪ್ರೇಯರ್ ಏನು ಮಾಡ್ತಾರೆ ಇಲ್ಲಿ ನಡೀತಾ ಇತ್ತು. ಸೊ ಇಲ್ಲೆಲ್ಲ ರಾಜರು, ರಾಜರ ಮನೆತನದವರೆಲ್ಲ ಕೂರ್ತಾ ಇದ್ರು. ಅಷ್ಟೇನು ಚರ್ಚ್ ಥರ ಇಲ್ಲ. ಈಗಿನ ಕಾಲದ ಚರ್ಚ್ ತುಂಬಾ ಡಿಫ್ರೆಂಟ್ ಆಗಿದೆ ಕಂಪೇರ್ಡ್ ಟು 12ನೇ ಶತಮಾನದ ಒಂದು ಚರ್ಚ್. ಸೊ ಆವಾಗಲೇ ಹೇಳ್ತಾ ಇದ್ದಲ್ಲ ಪಾಲಿಟಿಕ್ಸ್ ಬಗ್ಗೆ. ಸೊ ಇಲ್ಲಿನ ಪಾಲಿಟಿಕ್ಸ್ ಹೇಗೆ ಅಂದರೆ, ಇಲ್ಲಿ ಎರಡು ಟೈಪ್ ಇದು ಚರ್ಚ್ ಇತ್ತು. ಒಂದು ಸ್ಕಾಟಿಷ್ ಚರ್ಚು, ಮತ್ತೊಂದು ಕ್ಯಾಥಲಿಕ್ ಚರ್ಚು. ಸೊ ಕ್ಯಾಥಲಿಕ್ ಅವರು ಪ್ರೊಟೆಸ್ಟೆಂಟಿಗೆ ಬೈಯೋದು, ಪ್ರೊಟೆಸ್ಟೆಂಟ್ ಅವರು ಕ್ಯಾಥಲಿಕ್ಕಿಗೆ ಬೈಯೋದು. ಸೊ ನಮ್ಮ ದೇಶದಲ್ಲೂ ಅದೇ ಆಗ್ತಾ ಇರೋದು, ಡಿವೈಡ್ ಆ್ಯಂಡ್ ರೂಲು ಒಂದು ಅದು ಈಗ ನಡೀತಾ ಇರೋದು. ಆದರೆ ನೀವು ಹಿಸ್ಟ್ರಿ ನೋಡಿದ್ರೆ 1000 ವರ್ಷದ ಹಿಂದೆಯೂ ಇದೇ ನಡೀತಾ ಇತ್ತು, ಈಗಲೂ ಅದೇ ನಡೀತಾ ಇರೋದು. ಮನುಷ್ಯ ಚೇಂಜ್ ಆಗಲೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಆದರೆ ಇದೇ ಪಾಲಿಟಿಕ್ಸು.
ಬ್ರಿಟಿಷರ ಹಿಸ್ಟ್ರಿಯಲ್ಲಿ ಇದು ಒಂದು ಇಂಪಾರ್ಟೆಂಟ್ ಕ್ಯಾಸಲ್. ಯಾಕೆಂದರೆ ಆ ಗುಡ್ಡ ಕಾಣಿಸ್ತಾ ಇದೆಯಲ್ಲ, ಅದು ಹೈಲ್ಯಾಂಡ್ಸ್ ಅಂದ್ರೆ ಅಂತ. ಹೈಲ್ಯಾಂಡ್ಸ್ ಅಂದರೆ ಮೇಲ್ಗಡೆ ಇರುವಂಥ ಒಂದು ಜಾಗ. ಇದು ಮಿಡ್ಲ್ಯಾಂಡು, ಇದು ಮಿಡ್ಲಲ್ಲಿರುವಂಥ ಜಾಗ. ಮತ್ತು ಆ ಕಡೆ ಹೋದರೆ ಅದು ಲೋ ಲ್ಯಾಂಡ್ಸ್, ಕೆಳಗಡೆ ಇರುವಂಥ ಜಾಗ. ಸೊ ಇದು ಹೈಲ್ಯಾಂಡ್ ಮತ್ತು ಲೋ ಲ್ಯಾಂಡ್ನ ಮಿಡ್ಲಲ್ಲಿರೋದ್ರಿಂದ ಇಲ್ಲಿ ಏನು ಆ ಆಳ್ವಿಕೆ ನಡೀತಾ ಇತ್ತು, ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಇತ್ತು. ಯಾಕೆಂದರೆ ಅವರಿಗೆಲ್ಲ ಗೊತ್ತಾಗ್ತಾ ಇತ್ತು ಸುತ್ತಮುತ್ತ ಏನು ನಡೀತಾ ಇದೆ ಅಂತ. ಯಾವ ಶತ್ರು ಬಂದ್ರೂ ಈ ಒಂದು ಕೋಟೆ ಒಳಗಡೆ ಬರಲಿಕ್ಕೆ ತುಂಬ ಕಷ್ಟ ಆಗ್ತಾ ಇತ್ತು. ಆದ್ದರಿಂದ ಇದು ತುಂಬಾ ಇಂಪಾರ್ಟೆಂಟ್ ಕ್ಯಾಸಲ್ ಆಗಿತ್ತು ಬ್ರಿಟಿಷರಿಗೆ. ಸೊ ಇದು ಸೈನಿಕರು ಹೋಗುತ್ತಿದ್ದಂಥ ಒಂದು ಪಾತ್, ಏನು ಹೇಳ್ತಾರೆ, ಬೈ the wall ಅಂತ. ಇದು ಕೋಟೆಯ ಒಂದು ವಾಲ್, ಅದರ ಸೈಡಲ್ಲಿ ನಡ್ಕೊಂಡು ಹೋಗೋದಕ್ಕೆ ಬೈ the wall walk ಅಂತ ಹೆಸರು. ಇಲ್ಲಿ ಸೈನಿಕರು ಡೈಲಿ ಸುತ್ತು ಹೊಡಿತಾ ಇದ್ರು, ಯಾರಾದರೂ ಶತ್ರುಗಳು ಬರ್ತಾರಾ ಅಂತ ನೋಡಲಿಕ್ಕೆ. ಅವರಿಗೆ ಅಂತಲೇ ಈ ಒಂದು ಜಾಗೆ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಈಗ ನಾನು ಸೈನಿಕರ ಥರ ಹೋಗ್ತಾ ಇದ್ದೇನೆ. ಎಷ್ಟು ನಡೀಲಿಕ್ಕಾಗ್ತದೆ ಗೊತ್ತಿಲ್ಲ, ತುಂಬ ಉಂಟು, ಫುಲ್ಲು ಸುತ್ತ ಕೋಟೆ ಉಂಟು. ಆದಷ್ಟು ನಡೆದು ತೋರಿಸ್ತೇನೆ. ಇಲ್ಲಿ ನಡಿಲಿಕ್ಕೆ ತುಂಬ ಶಕ್ತಿ ಬೇಕು, ಅದಕ್ಕೆ ಆರ್ಮಿಯವರಿಗೆ ಮಾತ್ರ ಚಾನ್ಸ್. ಇಲ್ಲಿದು ಸೈನಿಕರು ಮಾತ್ರ ಈ ಥರ ತುಂಬ ಸುತ್ತು ಹೊಡಿತಾನೇ ಇದ್ರಂತೆ. ಅಂದರೆ ಇಲ್ಲಿ ಎಲ್ಲ ನೋಡ್ಬೋದಲ್ಲ, ಯಾರಾದರೂ ಬಂದರೆ ಅಂತ ಊದ್ತಾ ಇದ್ರಂತ, ರಣಕಹಳೆ ಮತ್ತು ಫೈಟಿಂಗ್ ಎಲ್ಲ ಆಗ್ತಾ ಇತ್ತ ಅಂತ. ನಮಗೆಲ್ಲ ಹೇಳಿ ಮಾಡಿದ್ದಲ್ಲ. ಇಲ್ಲಿ ಗನ್ ಪೌಡರ್ ಎಲ್ಲ ಇಡ್ತಾಯಿದ್ರು. ಯುದ್ಧ ಎಲ್ಲ ಆಗುವಾಗ ಗನ್ ಪೌಡರು, ಗನ್ನು ಎಲ್ಲ ಇದರಲ್ಲಿ ಇಡ್ತಾ ಇದ್ರಂತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ. ಇದೇ ಸ್ಟರ್ಲಿಂಗ್ ಕ್ಯಾಸಲು. ಕ್ಯಾಸಲ್ ಮೇಲ್ಗಡೆ, ಈ ಕೋಟೆಯ ಮೇಲ್ಗಡೆ ನಾನು ರಾಣಿ ಥರ ಕೂತಿದ್ದೀನಿ, I mean ನಿಂತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನಷ್ಟು ವಿಡಿಯೋಗಳ ಜೊತೆ ಬರ್ತೀನಿ. ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ಚಾಯ್ಸ್ ಲೈಫ್ನ. ಶೇರ್ ಮಾಡೋದ್ರಿಂದ ಪ್ರೀತಿ ಹೆಚ್ಚಾಗುತ್ತೆ. All right, Tata.